Hi friends, Shiva Arts All in One ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು ಏನಪ್ಪ ಅಂದರೆ, ಇದು ಒಂದು ವಿಶೇಷವಾದ ವಿಡಿಯೋ ಅಂತ ಹೇಳ್ಬೋದು. ಯಾಕೆ ಅಂದರೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ನಾನು ಇದನ್ನು ಅಮೆಜಾನಲ್ಲಿ ತರಿಸಿರೋದು. ಏನಪ್ಪ ಇದು, ಏನು ವಸ್ತು ಅಂತ ನೀವು ಅನ್ಕೋಬೋದು. ಇದು ಒಂದು ವಿಶೇಷವಾದ ಶಕ್ತಿ ಇರುವ ಔಷಧಿ ಅಂತ ಹೇಳ್ಬೋದು. ಒಂದು ಮಹಾಮಾರಿ ರೋಗಕ್ಕೆ ಔಷಧಿ ಗಿಡ. ಇದನ್ನು ನಾನು ಆನ್ಲೈನಲ್ಲಿ ತರಿಸಿದ್ದೀನಿ. ಬನ್ನಿ ಇವಾಗ ನೋಡೋಣ ಇದು ಹೇಗೆ ಪ್ಯಾಕ್ ಮಾಡಿ ಕಳಿಸಿದ್ದಾರೆ, ಯಾವ ರೀತಿ ಇದೆ, ಇದರಿಂದ ಏನು ಪ್ರಯೋಜನ ಅಂತ ನಾನು ನೆಕ್ಸ್ಟ್ ಹೇಳ್ತೇನೆ ನಿಮಗೆ. ಇದನ್ನು ಬೆಳೆಸೋದ್ರಿಂದ ಎಷ್ಟು ಲಾಭ ಅಂತ ತಿಳಿಸ್ತೀನಿ. ಇದರಿಂದ ತುಂಬ ಲಾಭ ಇದೆ ಫ್ರೆಂಡ್ಸ್. ಕ್ಯಾನ್ಸರ್ ಅಂತ ಮಹಾಮಾರಿ ರೋಗಕ್ಕೂ ಕೂಡ ಇದು ಮದ್ದು ಅಂತ ವೈದ್ಯರೇ ಹೇಳಿದ್ದಾರಂತೆ. ಅದಕ್ಕೆ ಈ ಗಿಡ ನಾವು ಒಂದು ತರಿಸೋಣ, ನೋಡೋಣ ಹೇಗೆ ಬೆಳೆಯುತ್ತೆ, ಹೇಗಿದೆ ಇದರದ್ದು ಶಕ್ತಿ ಅಂತ ನೋಡೋಣ ಅಂತ ತರಿಸಿದ್ದೀನಿ ನಮ್ಮ ಮನೆ ಕೈತೋಟದಲ್ಲಿ ಹಾಕೋಕ್ಕೆ ಅಂತ. ನೋಡ್ಬೋದು, ಈ ಥರ ಬಾಕ್ಸ್ ಬಂದಿದೆ, ಅಮೆಜಾನಲ್ಲಿ ತರಿಸಿರೋದು. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಇವಾಗ. ಎಷ್ಟು ನೀಟಾಗಿ ಪ್ಯಾಕ್ ಮಾಡಿದ್ದಾರೆ, ಅಡ್ಡಿಲ್ಲ. ನಾನು ಇದನ್ನು ಬುಕ್ ಮಾಡಿ ಒಂದು ವಾರದ ಹಿಂದೆಯೇ ಮಾಡಿದ್ದೆ ನಾನು ಇದನ್ನು. ಒಂದು ವಾರ ಆದರೂ ಚೆನ್ನಾಗಿದೆ. ಇದರ ಎಲೆಗಳು, ಬೇರು ಗೀರು ಎಲ್ಲ ಇನ್ನೂ ನಮ್ಮಾಗಿದೆ, ಹಸಿಯಾಗಿದೆ, ಗ್ರೀನರಿ ಇದೆ, ಇನ್ನೂ ಹಸಿಯಾಗಿ. ನೋಡ್ತಾ ಇದ್ದೀರಲ್ವ ನೀವು ಇವಾಗ ನೋಡಿ ಎಷ್ಟು ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಅಡ್ಡಿಲ್ಲ. ಈಗ ಒಂದು ಗಿಡ ಅಂದರೆ ಏನೋ ಏನೋ ಹೇಗೋ ಸುತ್ತಿ ಕಳಿಸ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ವಿ ಅಮೆಜಾನಲ್ಲಿ. ಆದರೆ ಅದನ್ನು ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಅಮೆಜಾನ್ನವ್ರಿಗೂ ಒಂದು ಧನ್ಯವಾದ. ಯಾಕಂದರೆ ಇದು ಕಳಿಸಿದಾರೆಲ್ಲ ಓಕೆ, ಇದು ಎಷ್ಟು ನೀಟಾಗಿ ಬೆಳೆಯುತ್ತೆ ಅನ್ನೋದು ಮುಖ್ಯ ಅಲ್ವಾ? ನಾವು ಎಷ್ಟು ನೀಟಾಗಿ ಬೆಳೆಸ್ತೀವಿ, ಎಷ್ಟು ನೀಟಾಗಿ ಬೆಳೆಯುತ್ತೆ ಅನ್ನೋದು ಮುಖ್ಯ. ಅದೊಂದು ನೋಡಬೇಕಾಗಿದೆ. ಮುಂದೆ ಇದು ಯಾವ ಥರ ಫಲ ಕೊಡುತ್ತೆ, ಇದರಿಂದ ಹಣ್ಣು ಕೂಡ ಬರುತ್ತೆ, ಹಣ್ಣು ತಿನ್ನಬಹುದು. ಆದರೆ ಯಾವ ಥರ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದು ನಾವು ಬೆಳೆಸೋದ್ರಿಂದ ನೋಡಬೇಕು. ಯಾಕಂದರೆ ಇದು ವಿಶೇಷವಾದ ಗಿಡ ಅಂತ ಹೇಳಿದ್ನಲ್ವ ನಿಮಗೆ, ಕ್ಯಾನ್ಸರ್ ರೋಗನೇ ತಡೆಗಟ್ಟುತ್ತೆ ಅಂದರೆ ಅದು ಎಷ್ಟು ಶಕ್ತಿ ಇರ್ಬೋದು ಅಂತ ನೀವು ಊಹಿಸ್ಕೊಳ್ಳಿ. ಅಷ್ಟೊಂದು ಇದು ಇದೆ. ನಿಮಗೆ ಈ ಥರ ಗಿಡದ್ದು ನಿಮಗೆ ಸುಮಾರು ವಿಡಿಯೋಸ್ ಇದ್ದಾವೆ, ಬೇಕಾದ್ರೆ ಯೂಟ್ಯೂಬಲ್ಲಿ ನೋಡ್ಬೋದು ನೀವು. ಯಾವ ಥರ ಕ್ಯಾನ್ಸರ್ ರೋಗಗಳನ್ನು ಯಾವ್ಯಾವ ಥರ ತಡೆಗಟ್ಟುತ್ತೆ ಅಂತ ಇದರಲ್ಲಿ ಹೇಳಿದ್ದಾರೆ. ಅದೇ ಪ್ರಕಾರ ನೋಡೋಣ, ನಾವು ಒಂದು ಇರೋಣ ನೆಡೋಣ ಅಂತ ತರಿಸಿದ್ದೀನಿ. ಯಾವ ಥರ ಬರುತ್ತೆ ನೋಡೋಣ. ನೋಡಿ, ಪ್ಯಾಕ್ ಇವಾಗ ಕುಲ್ಲ ಮಾಡಾಯಿತು. ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇಷ್ಟು ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಹಾಂ, ಎಷ್ಟು ಚೆನ್ನಾಗಿದೆ, ಅಡ್ಡಿಯಿಲ್ಲ, ನೀಟಾಗಿದೆ, ಏನೂ ಮುರಿದಿಲ್ಲ, ಎಲ್ಲಿ ಡ್ಯಾಮೇಜ್ ಆಗಿಲ್ಲ, ಚೆನ್ನಾಗಿ ಕಳಿಸಿದ್ದಾರೆ. ಇನ್ನು ನೆಕ್ಸ್ಟು ನಿಮಗೆ ಇದನ್ನು ಯಾವ ಥರ ನೆಡೋದು, ಇದರ ಗುಂಡಿ ಎಷ್ಟು ಆಳ ತೆಗಿಬೇಕು, ಎಷ್ಟು ಅಗಲ ಇರಬೇಕು, ಏನೇನು ಗೊಬ್ಬರಗಳು ಹಾಕಿ ನೆಡಬೇಕು, ಆಮೇಲೆ ಎಷ್ಟು ದಿನ ನೀರು ಹಾಕಬೇಕು, ಎಷ್ಟು ವರ್ಷಕ್ಕೆ ಫಲ ಕೊಡುತ್ತೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ, ಈ ಥರ ನಿಮಗೆ ಮನೆ ಹತ್ರ ಒಂದು 20-30 ಈ ಥರ ಸ್ವಲ್ಪ ಜಾಗ ಇದ್ದರೆ ನೀಟಾಗಿ ನಿಮ್ಗೆ ಬೇಕಾಗಿರೋ ಮನೆಗೆ ಬೇಕಾಗಿರೋ ಔಷಧಿ ಗಿಡಗಳಾಯಿತು, ತರಕಾರಿಗಳಾಯಿತು, ಈ ಥರ ಬೆಳ್ಕೋಬೋದು. ಆದರೆ ಬೆಳೆಯೋದು ಇಂಟ್ರೆಸ್ಟ್ ಇರಬೇಕು. ಆಮೇಲೆ ಯಾವುದೇ ಸರ್ಕಾರಿ ಗೊಬ್ಬರಗಳನ್ನು ಹಾಕಬಾರ್ದು. ಆ ಥರ ನಾಟಿ ಗೊಬ್ಬರಗಳನ್ನು ಹಾಕಿಬಿಟ್ಟು ಬೆಳೆಸಿದರೆ ಚೆನ್ನಾಗಿರುತ್ತೆ, ನಿಮ್ಮ ಆರೋಗ್ಯನೂ ಸುಧಾರಿಸುತ್ತೆ, ಆ ಥರ ಇರುತ್ತೆ. ನಾನಿವಾಗ ಹಾಕಿದ್ದೀನಿ ಒಂದು ಮನೆ ಹತ್ರ ಒಂದು ನಾಲ್ಕೈದು ಒಂದು 10-15 ಟೊಮೊಟೊ ಗಿಡ, ಮುಳಗಾಯಿ ಗಿಡ, ಆಮೇಲೆ ಮೆಣಸಿನ್ಕಾಯಿ ಗಿಡ, ಈ ಥರ ಎಲ್ಲ ಹಾಕಿದ್ದೀವಿ. ಅದಕ್ಕೆ ನೆಕ್ಸ್ಟ್ ನಿಮಗೆ ಈ ವಿಡಿಯೋ ಯಾವ ಥರ ನಾಟಿ ಮಾಡೋದು ಏನೋ ಅಂತ ತೋರಿಸ್ತೀನಿ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಕನ್ನಡಿಗರನ್ನು ಬೆಳೆಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೀಗೆ ಇನ್ಮೇಲೆ ವಾರಕ್ಕೆ ಒಂದೋ ಅಥವಾ ಎರಡೋ ವಿಡಿಯೋ ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.